ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬಾಲ್ಕನಿಯಲ್ಲಿದ್ದೇನೆ, ಪುಟ್ಟಕ್ಕ ಕೂಡ ನನ್ನ ಜೊತೆ ಇದ್ದಾಳೆ. ಎಂಥ ಒಂದು ದೊಡ್ಡ ಕೆಲಸ ಮಾಡಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿದರೆ, ನಾನು ಮದುವೆಯಾಗಿ ಒಂದು ವರ್ಷ ಬಿಟ್ಟು, ಅಂದರೆ ಎಕ್ಸಾಕ್ಟ್ಲಿ ಒಂದು 6 ವರ್ಷ, 5.5 ವರ್ಷದ ತೊಟ್ಟೆಗಳೆಲ್ಲ ಉಂಟು. ತೊಟ್ಟೆಗಳು ಅಂತ ಹೇಳಿದರೆ ನಾವೀಗ ಪರ್ಚೇಸಿಗೆಲ್ಲ ಹೋದಾಗೆಲ್ಲ ಕವರಲ್ಲಿ ಹಾಕಿ ಕೊಡ್ತಾರಲ್ಲ, ಆ ಕವರ್ಗಳೆಲ್ಲ ಸುಮಾರು ಉಂಟಾಯ್ತಾ, ಅಷ್ಟು ವರ್ಷದ್ದುಂಟು. ಎಲ್ಲ ತೆಗೆದಿಡೋದು, ಇದು ಅಲ್ಲಿಗೆ ಹೋಗುವಾಗ ಬೇಕಾಗ್ಬೋದು, ಇಲ್ಲಿಗೆ ಹೋಗುವಾಗ ಬೇಕಾಗ್ಬೋದು, ಏನಾದರೂ ಹಾಕಲಿಕ್ಕೆ ಬೇಕಾಗ್ಬೋದು ಅಂತ. ಅದು ಆ ಥರ ತೆಗೆದಿಟ್ಟು ತೆಗೆದಿಟ್ಟು ಅದುವೇ ದೊಡ್ಡ ಕಸದ ಥರ ಆಗಿದೆ. ಅದನ್ನೆಲ್ಲ ರಾಶಿ ಹಾಕ್ಕೊಂಡು ಕೂತಿದ್ದೇನೆ. ಪುಟ್ಟಕ್ಕ ಕೂಡ ಇದ್ದಾಳೆ ಒತ್ತರೆಗೆ. ಆಯಿತಾ, ಅವಳನ್ನು ಲೂಟಿ ಮಾಡಬೇಡ ಅಂತ ಕೂತ್ಕೊಳ್ಳಿಸುದ, ನಾನು ಒತ್ತಾರೆ ಮಾಡುದ, ಒಂದು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಸಾಕ್ತಾ ಉಂಟು. ಬಟ್ಟೆ ಚೀಲ ಬೇರೆ, ಪ್ಲಾಸ್ಟಿಕ್ ಚೀಲ ಬೇರೆ, ಆಮೇಲೆ ಸಣ್ಣ ಚೀಲ ಬೇರೆ, ದೊಡ್ಡ ಚೀಲ ಬೇರೆ, ಸಾಮಾನು ತರುವ ಚೀಲ ಬೇರೆ, ಹೀಗೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿದ್ದೆ ಆವಾಗಲೇ. ಅದು ಎಂತಾಗಿದೆ ಅಂತ ಹೇಳಿದ್ರೆ, ಇವತ್ತಿದೊಂದಲ್ಲ, ಇವತ್ತಿದೊಂದು ಇಲ್ಲಿಟ್ಟು ಬಿಡುವ, ನಾಳೆ ಅದನ್ನು ಬೇರೆ ಇಡುವ ಅಂತ ಹೇಳಿ ಮಾಡಿ ಮಾಡಿ ಅದೆಲ್ಲ ಅಲ್ಲೋಲ ಕಲ್ಲೋಲ ಆಗಿದೆ ಆಯಿತಾ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಕೂತಿದ್ದೇನೆ. ಮಗ ಬರುವ ಮುಂಚೆ ಆದರೆ ಇದನ್ನು ಮುಗಿಸ್ಕೊಳ್ಬೇಕು, ಇಲ್ಲದಿದ್ದರೆ ಇನ್ನೊಂದು ಜನ ಒತ್ತರೆಗೆ ಸೇರ್ತಾರೆ, ಅಮ್ಮ ಇದೆಂತ, ಅದೆಲ್ಲಿಂದ ತಂದದ್ದು, ಇದೆಲ್ಲಿಂದ ತಂದದ್ದು ಅಂತ. ಮತ್ತೆಂತ ಗೊತ್ತಾ, ನಮಗೆ ಇಲ್ಲಿ ನಾವು ಹೆಚ್ಚೆಲ್ಲ ಬಟ್ಟೆ ಪರ್ಚೇಸ್ ಮಾಡೋದು ಪುತ್ತೂರಿನ ಸಂಜೀವ ಶೆಟ್ಟಿಯಲ್ಲಿ. ಹಾಗಾಗಿ ಸಂಜೀವ ಶೆಟ್ಟಿಯ ಚೀಲಗಳೇ ಜಾಸ್ತಿ ಉಂಟಾಯ್ತಾ. ಯಾರಾದರೂ ಗ್ರಹಿಸ್ಬೋದು ಅವರದ್ದು ಅಡ್ವರ್ಟೈಸ್ಮೆಂಟ್ ಕೊಡುದಾ ಅಂತ, ಅಷ್ಟರ ಮಟ್ಟಿಗೆ ಉಂಟು ಚೀಲ. ಮೆಲ್ಲ ಬಾಗಿಲು ತೆಗಿತಿದ್ದಾರೆ ನನ್ನ ಜನ ಆ ಕಡೆ ಹೋಗಲಿಕ್ಕೆ. ಹಾಂ ಹಾಂ, ಬಾಗಿಲು ತೆಗವಲ್ಲ ಗೊತ್ತಾಯ್ತಾ? ಹಾಂ ಅಪ್ಪನ್ನೇ, ಹಾಂ ನೆಗೆ ಎಲ್ಲಿಗೆ ಹೋಗದು? ಹಾಂ ಹಾಂ, ಮತ್ತಿನ್ನೆಂತ ಈ ಅಮ್ಮಂದು ಇದೇ ಕೆಲಸ ಆಯಿತು, ಯಾವತ್ತೂ ಓದ್ತಾರೆ ಅದು ಇದು ಅಂತ ಹೇಳಿ ಅವಳು ಹೊರಟ್ಲಾಚೆ. ಮೊದಲು ಒತ್ತಾರೆ ಮಾಡ್ತಾನೆ, ಆಮೇಲೆ ಎಷ್ಟೆಲ್ಲ ಸಪ್ರೇಟ್ ಮಾಡಿದ್ದೇನೆ ತೋರಿಸ್ತಾನೆ. ಅವಳು ಬಾಗಿಲು ತೆಗಿತಾಳೆ ಅಂತ ನಾನು ಸರಿ ಬಾಗಿಲು ಹಾಕಿದ್ನ, ಅಲ್ಲಿ ಹೋಗಿ ಜೋರು ಮಾಡ್ತಿದ್ದಾಳೆ ಬಾಗಿಲಿಗೆ. ಹಾಂ, ಇಡ್ತಿಲ್ಯಾ ಇಡ್ತಿಲ್ಯಾ? ಏ ಇಡ್ತಿಲ್ಲ ಮಗಳು? ಹಾಂ, ನೆಗೆ ಬತ್ತು.
ಎಡ್ತಿಲ್ಲ. ಹಾ, ಎಡ್ತಿಲ್ಲ. ನೋಡಿ, ಇಷ್ಟು ಚಂದದ ಕವರ್ ಸಿಕ್ಕಿದೆ. ಇದು ಪ್ಲಾಸ್ಟಿಕ್ ಕವರ್, ಇದು ಬಟ್ಟೆ ಕವರು, ಆಮೇಲೆ ಅದೊಂದು ದೊಡ್ಡ ಬ್ಯಾಗು, ಅದರೊಳಗೆಲ್ಲ ತುಂಬಿಸಿಡುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಇಷ್ಟು ಕಾಣ್ತಾ ಉಂಟಲ್ಲ, ಇದನ್ನೆಲ್ಲ ಅಲ್ಲಿ ಒಂದು ಕೆಳಗೆ ಒಂದು ಬಾಕ್ಸ್ ಉಂಟಾಯ್ತಾ ನಮ್ಮ ಮನೇಲಿ, ಏನಾದರೂ ಬೇಕಾದರೆ ಕಟ್ಟಿ ಕೊಡೋದು ಅಂತ ಹೇಳಿ ಅದಕ್ಕೆ ಹಾಕಿಬಿಡೋದು. ಇದಿಷ್ಟು ಇವತ್ತು ಬಿಸಿ ನೀರು ಕಾಯಿಸಲಿಕ್ಕೆ ಬೆಂಕಿಗೆ ಹಾಕೋದು. ಇಲ್ಲಿ ನೋಡಿ ಪ್ರೂಫ್, ನಾನು ಹೇಳಿದ್ದೆಲ್ಲ ಸಾಧಾರಣ 5 ವರ್ಷದ ಹಿಂದಿದೆಲ್ಲ ಉಂಟು ಅಂತ ಹೇಳಿ. ಇಲ್ಲಿ ನೋಡಿ, 4 ಅಕ್ಟೋಬರ್ 2019ರಲ್ಲಿ ಪರ್ಚೇಸ್ ಮಾಡಿದ ಇನ್ವಾಯ್ಸ್ ಸಿಕ್ಕಿದೆ ನೋಡಿ. ಪ್ರೂಫ್ ಪ್ರೂಫ್, ನಗು ಬರ್ತದೆ ನನಗೆ. ಭಾರ್ಗವ ಶಾಲೆಯಿಂದ ಬಂದಿದ್ದಾನೆ. ಇವತ್ತು ಮಕ್ಕಳ ದಿನಾಚರಣೆ ಅಲ್ಲ, ಅವನಿಗೆ ಶಾಲೆಯಲ್ಲಿ ಎಂಥದೋ ಕೊಟ್ಟಿದ್ದಾರೆ. ಎಂತ ಕೊಟ್ಟಿದ್ದ ಮಗ ಶಾಲೆ?
ಪಾಯಸ.
ಓ, ಪಾಯಸ ಕೊಟ್ಟಿದ್ದಾರೆ. ಮತ್ತೆ ಮಾತಾಜಿ ಎಂತ ಕೊಟ್ಟು ಕಳಿಸಿದ್ದು?
ಮತ್ತೆ ಬಲೂನ್.
ತೋರ್ಸು. ಅದಲ್ಲ, ಅದಮ್ಮ ಊದಿ ಕೊಟ್ಟದಲ್ಲ.
ಇದು ಬೇಕು.
ಹಾ, ಊದುವ. ಇದ್ಯಾವ ಬಣ್ಣ ಮಗ? ಹೇ ಗೊಂತಿದ್ದ ಛೀ, ಯಾವ ಬಣ್ಣ?
ಪಿಂಕ್.
ಪಿಂಕ್ ಅಲ್ಲ, ಕೇಸರಿ.
ಕೇಸರಿ.
ಕೇಸರಿ ಬಣ್ಣ.
ಊದು.
ಬಲೂನ್ ಕಂಡ್ರಾಯ್ತು, ತುಂಬ ಊದಿಕೊಡು, ಇನ್ನು ಊದಿಕೊಡು, ದೊಡ್ಡ ಮಾಡಿಕೊಡು ಅಂತ ಇದೇ ಆಯ್ತು.
ದೊಡ್ಡ ಮಾಡಿಕೊಡು.
ಮಾಡಿಕೊಡುವ. ಈಗ ಇದು ಒಡೆಯಕ್ಕಲ್ಲ?
ಬೇಡ.
ಅಂಬಗ ಇದರ ಒಡವ.
ಇದು ರೋಡು.
ಇದರ ಒಡವ.
ಇದು ಬೇಕು.
ಅದು ಬೇಕು.
ಇದು ಬೇಕು ಮಾಡ್ಸೋಣ.
ಹಾಯ್, ನಿನ್ನೆ ಮತ್ತೆ ಜೋರು ಗುಡುಗು ಸಿಡಿಲು ಮಿಂಚು ಎಲ್ಲ ಬಂದಿತ್ತಲ್ಲ, ವ್ಲಾಗ್ ಕೂಡ ಕಂಟಿನ್ಯೂ ಮಾಡಲಿಲ್ಲ ಆಯಿತಾ. ಮಧ್ಯಾಹ್ನ ಮೇಲೆ ಮಕ್ಕಳೊಂದಿಗೆ ಆಟ ಆಡೋದು, ಅವರ ಕೆಲಸವೇ ಇರ್ತದಲ್ಲ, ಅದೆಲ್ಲ ಮಾಡೋದ್ರಲ್ಲಿ ಬ್ಯುಸಿ ಆದೆ. ಹಾಗೆ ಇವತ್ತು ನೆಕ್ಸ್ಟ್ ಡೇ 15ನೇ ತಾರೀಕು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಏನಪ್ಪ ಅಂತ ಹೇಳಿದರೆ, ನನ್ನಲ್ಲಿ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಇಬ್ಬರು ಅಂತಲ್ಲ, ಒಂದು ಸುಮಾರು ಜನ ಕೇಳಿದ್ರು ಆಯಿತಾ, ನಿಮ್ಮ ಮಗಳಿಗೆ ಈಗ 9 ತಿಂಗಳಾಯ್ತಲ್ಲ, ಅವರ ಆ್ಯಕ್ಟಿವಿಟಿ ಹೇಗೆ ಅಂತೆಲ್ಲ. ಸೊ ನನಗೆ ಇದರ ಬಗ್ಗೆ ಹೇಳುವ ಅಂತ ಅನ್ನಿಸಿತು. ಏನಪ್ಪ ಅಂತ ಹೇಳಿದರೆ, ನನ್ನ ಮಗನ 9ನೇ ತಿಂಗಳು ಹಾಗೆ ಇವಳ 9ನೇ ತಿಂಗಳನ್ನು ಕಂಪೇರ್ ಮಾಡಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸಾಧಾರಣ ಯಾವ ಥರ ಹೋಗ್ತದೆ ಅಂತ. ಸಾಧಾರಣ ಎಲ್ಲ ಮಕ್ಕಳು ಇದೇ ಥರ ಇರ್ತಾರೆ, ಅಪರೂಪಕ್ಕೆ ಕೆಲವರು ಲೇಟ್ ಕೆಲಸ ಮಾಡೋದು ಅಂತೆಲ್ಲ ಇರ್ತದೆ ಆಯಿತಾ. ಇರಲಿ, ನನ್ನ ಮಗ 9ನೇ ತಿಂಗಳಿಗಾಗುವಾಗ ಅಂಬೆ ಹರಿದು ಅಂಬೆ ಹರಿದು, ಅಂದರೆ ಅಂಬೆಗಾಲು ಹಾಕಿ ಮುಂದೆ ಹೋಗಿ ಕೂತ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ 9ನೇ ತಿಂಗಳಲ್ಲಿ. ಹಾಗೆ ಇವಳು ಕೂಡ ಆಯಿತಾ. ಇವಳು ಹರಿದುಕೊಂಡು ಮುಂದೆ ಹೋದದ್ದು ಭಾರಿ ಕಡಿಮೆ. ಸೀದಾ ಹರಿದು, ಅಂದರೆ ಹರಿದುಕೊಂಡು ಹೋಗ್ತಾರೆ ಅಂತ ಹೇಳ್ತೇವಲ್ಲ, ಹರಿದುಕೊಂಡು ಸಾಧಾರಣ ಒಂದು ವಾರ ಹೋಗಿದ್ದಾಳೆ ಅಷ್ಟೇ ಅಪರು ಅಲ್ಲಿಂದ ಅಲ್ಲಿಗೆ. ಆಮೇಲೆ ಸೀದಾ ಅಂಬೆಗಾಲು ಇಟ್ಟುಕೊಂಡೇ ಇವಳು ಮುಂದೆ ಹೋಗಲಿಕ್ಕೆ ಶುರು ಮಾಡಿದ್ದು. ಸಾಧಾರಣ ಇವಳ 8.5 ತಿಂಗಳಾಗುವಾಗಲೇ, 8.5 ಕೂಡ ಅಲ್ಲ, 8ನೇ ತಿಂಗಳಿಗೆ ಇವಳು ಅಂಬೆಗಾಲ ಹಾಕಲಿಕ್ಕೆ ಶುರು ಮಾಡಿದ್ದಾಳೆ ಆಯಿತಾ. ಈಗ 9ನೇ ತಿಂಗಳು ಮೊನ್ನೆ 6ನೇ ತಾರೀಕಿಂದ ಕಂಟಿನ್ಯೂ ಆಗ್ತಾ ಉಂಟಲ್ಲ, ಆಗದಿಂದ ಅವಳು ಉಂಟಲ್ಲ ಈ ಥರ ಅವಳ ಹೈಟಿಗೆ, ಅವಳ ಈ ಚೆಸ್ಟ್ ಭಾಗದ ಹೈಟಿಗೆ ಏನಾದರೂ ಸಿಕ್ಕಿದರೆ ಅವಳು ಈ ಥರ ಹಿಡಿದು ನಿಲ್ತಾಳೆ ಈಗ. ಹಾಗೆ ಅವಳು ಕೂತ್ಕೊಳ್ತಾಳೆ, ಡಬ್ಲ್ಯೂ ಶೇಪಲ್ಲಿ ಅವಳು ಕೂತ್ಕೊಳ್ತಾ ಆಯ್ತಾ. ಮಗ ಆದರೆ ಸರಿ ಕೂತ್ಕೊಂಡಿದ್ದಾನೆ, ಅಂಬೆಗಾಲು ಹಾಕಿ ಓರೆ ಕೂತು ಸರಿ ಕೂತಿದ್ದಾನೆ. ಆದರೆ ಇವಳು ಹಾಗಲ್ಲ, ಇವಳು ಡಬ್ಲ್ಯೂ ಹಾಕಿ ಕೂತ್ಕೊಳ್ತು. ಇವರಿಗಿಬ್ಬರಿಗೆ ಅಷ್ಟು ವ್ಯತ್ಯಾಸ ಉಂಟಾಯ್ತಾ. ಆಮೇಲೆ ಅವನು ಹಿಡಿದು ನಿಲ್ತಿದ್ದ, ಕಂಪ್ಲೀಟಾಗಿ ಹಿಡಿದು ನಿಲ್ತಾರ ಕೇಳಿದರೆ ಹಿಡಿದು ನಿಲ್ತಾರೆ, ಇಲ್ಲ ಅಂತಲ್ಲ. ಆದರೆ ಸಪೋರ್ಟಿಂಗ್ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳುವಾಗ ಹೇಗೆ ಬ್ರೇಕ್ ಡ್ಯಾನ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಕಾಮನ್ ಆಯಿತಾ ಇದು. ಹಾಗೆ ಈಗ ಹಿಡಿದು ನಿಲ್ತಾಳೆ, ಪ್ಲಸ್ ಕೂತ್ಕೊಳ್ತಾಳೆ, ಡಬ್ಲ್ಯೂ ಹಾಕಿ ಕೂತ್ಕೊಳ್ಳೋದು ಅವಳು. ಪುಟ್ಟಕ್ಕ ಇಲ್ಲಿ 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 ಇದಾ, ಇಲ್ಲಿ ಅಮ್ಮ, ಹಾ ಅಪ್ಪನ್ನೇ. ನಾನು ಯಾಕೆ ಅವಳನ್ನು ಕರೆದೆ ಅಂತ ಹೇಳಿದರೆ, ಮಕ್ಕಳು ಈ 9ನೇ ತಿಂಗಳಲ್ಲಿ ನಮ್ಮ ಸ್ವರ, ಅವರು ನಿತ್ಯ ಯಾರ ಸ್ವರ ಕೇಳ್ತದೆ ಅವರನ್ನು ರೆಕಗ್ನೈಸ್ ಮಾಡ್ತಾರೆ. ಅವರಿಗೆ ಗೊತ್ತಿರ್ತದಲ್ಲ ದಿವಾಸ್ ಅವ್ರು ನಮ್ಮನ್ನು ಈ ಥರವೇ ಕರೆಯೋದು ಅಂತ. ಆ ಥರ ಕರೆದಾಗ ಅವರು ರೆಸ್ಪಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಮ್ಮನ್ನು ನೋಡ್ತಾರೆ, ನಾವೇನಾದರೂ ಆ್ಯಕ್ಷನ್ ಮಾಡಿದರೆ ಅದಕ್ಕೆ ನಗಡ್ತಾರೆ, ಅದೇ ಆ್ಯಕ್ಷನ್ಗೆ ತಕ್ಕ ರಿಯಾಕ್ಷನ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆಯಿತಾ. ಸಾಧಾರಣ ಅವರು 7 ತಿಂಗಳಾಗುವಾಗಲೇ ಸ್ಟಾರ್ಟ್ ಮಾಡ್ತಾರೆ, ಬಟ್ ಈ 9ನೇ ತಿಂಗಳಲ್ಲಿ ಹೆಚ್ಚು ರೆಸ್ಪಾನ್ಸನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪುಟ್ರಾಣಿ ಹೀ ಗೊತ್ತಾಯ್ತಾ, ಈ ಥರ ಏನಾದರೂ ಮಾಡ್ತಾ ಇರ್ತಾನೆ. ಆಮೇಲೆ ಇನ್ನು ಆಟಿಕೆಗಳು ಅಂತಲ್ಲ, ಅವರ ಕೈಗೆ ಏನೇ ವಸ್ತುವನ್ನು ನಾವು ಕೊಟ್ಟರು ಅದನ್ನು ಎಕ್ಸ್ಚೇಂಜ್ ಮಾಡಲಿಕ್ಕೆ, ಒಂದು ಕೈಯಿಂದ ಇನ್ನೊಂದು ಕೈಗೆ ಎಕ್ಸ್ಚೇಂಜ್ ಮಾಡುವಷ್ಟು ಅವರು ಮೆಚುರಿಟಿಯನ್ನು ಹೊಂದಿರ್ತಾರೆ. ಎಸ್, ಆಫ್ಕೋರ್ಸ್ ಅದನ್ನು ಅವಳು ಮಾಡ್ತಾಳೆ. ಇವಳು ಈಗ ಕೂತ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿ ಸಾಧಾರಣ 2 ದಿವಸ ಆಯ್ತಷ್ಟೆ. ಆಗ ಸೀದಾ ಕೂತು ಅಂತ ಹೇಳಿ ಒಂದು ವಾರ ಆಯಿತು. ಹೀಗೆಲ್ಲ ಆಗ್ತದೆ, ನಾವು ನೋಡಿಕೊಂಡಿರ್ಬೇಕು. ಒಂದು ಗಮನ ಅಲ್ಲಿದ್ದ ಕಾರಣ ಬಚ್ಚ ಮಂಡೆ ಹಿಟ್ಲಿಲ್ಲ, ಇಲ್ಲದಿದ್ದರೆ ಅಂತ ಆಗ್ತಿತ್ತು ಈಗ ಅಲ್ಲದ. ಹಾಂ ಆಯಿತಾ. ಹಾಗೆ ಆ ಕಡೆಯಿಂದ ಈ ಕಡೆಗೆ ಹಿಡ್ಕೊಳ್ಳುವಷ್ಟು ಅವರಿಗೆ ಬಲ ಬಂದಿರಬೇಕು, ಆ ಮೆಚುರಿಟಿ ಅಷ್ಟು ಇರ್ತದೆ ಆಯಿತಾ. ಈಗ ನೋಡಿ ಅವಳು ಕೂತಿದ್ದಾಳೆ, ಈ ಥರ ಕೂತ್ಕೊಳ್ಳೋದು ಅವಳು.
ಆಮೇಲೆ ಕಾಮನ್ ಆಯಿತಾ, ಮಕ್ಕಳು ಸಿಕ್ಕಿದ್ದನ್ನೆಲ್ಲ ಬಾಯಿಗೆ ಹಾಕೋದು. ಹಾಗೆ ಬಾಯಿಗೆ ಹಾಕಿದರೆ ಅವರು ಚುರುಕಿದ್ದಾರೆ ಅಂತ ಲೆಕ್ಕ. ಆದರೆ ಅವರು ಏನು ಬಾಯಿಗೆ ಹಾಕ್ತಾರೆ ಅಂತ ಹೇಳೋದು ನಮ್ಮ ಗಮನದಲ್ಲಿರಬೇಕು. ಕೆಲವೊಮ್ಮೆ ನನಗೆ ಕೂಡ ಗಮನ ತಪ್ಪಿ ಹೋಗ್ತದೆ. ಆಗ ಅಣ್ಣ ಅಲ್ಲಿ ಇಲ್ಲಿ ಬಿಟ್ಟು ಬಣ್ಣ ಕೊಡಲಿಕ್ಕೆ ಬಿಟ್ಟು ಹೋದ ಪೇಪರ್ ಚೂರೆಲ್ಲ ಅವಳಿಗೆ ಸಿಕ್ಕಿರ್ತದೆ. ಒಮ್ಮೊಮ್ಮೆ ಬಾಯಿಗೆ ಹಾಕ್ಕೊಂಡಿರ್ತಾಳೆ, ಇಲ್ಲ ಅಂತಲ್ಲ, ಬಟ್ ಗಮನಿಸ್ತಾ ಇರಬೇಕಾಯ್ತಾ. ಹಾಗೆ ಇದಿಷ್ಟು ಅವರ ಒಂದು ಆ್ಯಕ್ಟಿವಿಟಿಗಳು. ಈಗ ಮತ್ತೆ ಹಿಡಿದು ನಿಲ್ಲುವ ಪ್ರಯತ್ನ, ಆದರೆ ಅದು ಚೇರ್ ಆ ಕಡೆ ಆ ಕಡೆ ಹೋಗ್ತಾ ಉಂಟು ಅವಳು ಹಿಡ್ಕೊಳ್ಳಿಕ್ಕೆ ಹೋಗುವಾಗ. ಹಾಗೆ ಸ್ವಲ್ಪ ಧೈರ್ಯ ಬರ್ತಾ ಇಲ್ಲ ನೋಡಿ. ಹಾಂ, ಆಗ್ತಾ ಇಲ್ಲ ಅಂತ ಬೊಬ್ಬೆ ಒಂದು. ಇಡ್ತಿಲ್ಯಾ ಪುಟ್ಟಕ್ಕಂಗೆ, ಇಡ್ತಿಲ್ಯಾ? ಇದ ಹೋಗು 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 ಮಗಳು. ಓ, ಕಾಲಲ್ಲಿ ಸಿಕ್ಕಾಕೊಂಡಿದ್ದ ಅದು. ಹಾಂ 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 ಇಲ್ಲಪ್ಪ, ಎಂತಾಯ್ತು ಎಂತಾಯ್ತು? ಭಾರತೆಲ್ಲ ಕೂಗುದ. ಅಲ್ಲಿ ಅವಳದ್ದು ಕೊಯ್ ಶುರುವಾಯಿತು. ಇನ್ನು ನಿದ್ದೆ ಮಾಡಿಸೋದಾಯ್ತಾ ತೊಟ್ಲಿಗೆ ಹಾಕಿ. ಇನ್ನೊಂದು ಏನಂತ ಹೇಳಿದರೆ, ಮಕ್ಕಳು ಮನೆಯಲ್ಲಿ ಇರುವವರ ಎಲ್ಲರ ಜೊತೆ ಒಂದೊಂದು ರೀತಿಯ ಅಟ್ಯಾಚ್ಮೆಂಟನ್ನು ಬೆಳೆಸ್ಕೊಂಡಿರ್ತಾರೆ ಆಯಿತಾ. ಅವ್ರ ಹತ್ತಿರ ಬರುವಾಗ ಒಂದೊಂದು ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ಇವಳು ಕೂಡ ಹಾಗೆ 9ನೇ ತಿಂಗಳಾಗುವಾಗ ಅದು ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗಲೇಬೇಕು. 9 ತಿಂಗಳು ಅಂತಲ್ಲ, ಅದು ಸಾಧಾರಣ ಅವರು 7 ತಿಂಗಳು ಕಳೆಯುವಾಗಲೇ ಆ ಬಿಹೇವನ್ನು ಸ್ಟಾರ್ಟ್ ಮಾಡ್ತಾರೆ ಆಯಿತಾ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನು ಅಂತ ಹೇಳಿದರೆ, ನಿಮಗೆ 9 ತಿಂಗಳ ಮಗು ಇದ್ದರೆ 9ನೇ ತಿಂಗಳ ವ್ಯಾಕ್ಸಿನೇಷನ್ನ ಹಾಕಿಸ್ಲಿಕ್ಕೆ ಮರಿಬೇಡಿ ಆಯಿತಾ. ಇವಳಿಗೆ ಸಹ ಉಂಟು. ಇವಳಿಗೆ ಮೇ ಬಿ ನಾಡಿದ್ದು ನವೆಂಬರ್ 20ರ ನಂತರ 21ಆಗಿ. ಸೊ ನಿಮಗೆ ಯಾರಾದರೂ 9 ತಿಂಗಳ ಮಗು ಇದ್ದರೆ ವ್ಯಾಕ್ಸಿನೇಷನ್ನ ಹಾಕಿಸೋದನ್ನು ಮರಿಬೇಡಿ. ಎಂತ ಗೊತ್ತುಂಟಾ, ಮೊನ್ನೆ ತುಳಸಿ ಪೂಜೆ ಹೊತ್ತು ಲಾಸ್ಟ್ ಮಣ್ಣಿನ ದೀಪ ಎಲ್ಲ ಹೊತ್ತಿಸಿದ್ದಲ್ಲ, ಅದನ್ನು ತೊಳೆದಿಡಬೇಕು ಅಂತ ಅಂದ್ಕೊಂಡು ಒಂದು ಮೂಲೆಯಲ್ಲಿ ಇಟ್ಟಿದ್ದೆ. ಇವತ್ತು ತಾರೀಕು 15, ನಿನ್ನೆ ತೊಳಿಲಿಕ್ಕೂ ಉದಾಸೀನ ಆಯಿತು. ಹಾಗೆ ಇವತ್ತು ಅದನ್ನು ತೊಳೆದು ಇನ್ನು ಯಥಾ ಜಾಗಕ್ಕೆ ಇಡಬೇಕಲ್ಲ, ಆಮೇಲೆ ಬರುವ ವರ್ಷಕ್ಕೆ ಸಹ ಬೇಕಲ್ಲ, ಹಾಗೆ ತೊಳಿಲಿಕ್ಕೆ ನಾನು ಮತ್ತು ಮಗ ಹೊರಟಿದ್ದೇವೆ. ನಮ್ಮ ಯಜಮಾನರಿಗೆ ನೀರು ಅಂದರೆ ಇಷ್ಟ. ನೀರಲ್ಲಿ ಸ್ವಲ್ಪ ಆಟ ಆಡಿಕೊಂಡು ನಮ್ಮನೆಗೆ ಉಪದ್ರ ಮಾಡಿಕೊಂಡಿರ್ಲಿಕ್ಕೆ ಆಗ್ತದಲ್ಲ, ಹಾಗೆ ಅವನು ಕೂಡ ಬಂದಿದ್ದಾನೆ. ಈಗ ಆಗಿದೆ ಸಂಜೆ. ಪುಟ್ರಾಣಿ ಮಲಗಿದ್ದಾಳೆ, ಸಾರಿ ನನ್ನ ಪುಟ್ಟಕ್ಕ ಮಗಳು ಮಲಗಿದ್ದಾಳೆ. ಹಾಗೆ ರಪ್ಪ ತೊಳೆದಿಡುವ ಅಂತ ಹೊರಟಿದ್ದೇವೆ. ಈಗ ಯಾರು ನನಗೆ ಹೆಲ್ಪ್ ಮಾಡೋದು?
ನಿದ್ದೆಯಿಂದ ಎದ್ದದ್ದಷ್ಟೇ ನಾವು. ನಿದ್ದೆಯಿಂದ ಎದ್ದು ಈ ಅಮ್ಮ ಬೇಡ ಬೇಡ ಮಾಡಿದರೆ ಯಾರಿಗೆ ಮೂಡ್ ಬರ್ತದೆ ಮಾತಾಡಲಿಕ್ಕೆ ಅಲ್ವಾ? ಸೊ ಹಣತೆಗಳನ್ನೆಲ್ಲ ಕ್ಲೀನ್ ಮಾಡಿ ಬೆಳಿಗ್ಗೆ ತೊಳೆದಿದ್ರೆ ಒಳ್ಳೇದಿತ್ತು, ಬಿಸಿಲಲ್ಲಿ ಚೆಂದ ಒಣಗ್ತಿತ್ತು. ಇರಲಿ ಪರವಾಗಿಲ್ಲ, ನಾಳೆ ಬಿಸಿಲಲ್ಲಿ ಒಣಗಿಸಿ ತೊಟ್ಟೆಯಲ್ಲಿ ಕಟ್ಟಿ ಮೇಲೆ ತೆಗೆದಿಡುದು. ಈಗ ಅದನ್ನು ಚೆಂದ ತೊಳೆಯುವುದು. ನಾನು ನನ್ನ ಮಗ ನೋಡಿಲ್ಲಿ ಇಷ್ಟು ಹಣತೆ ತೊಳೆದಾಗುವಾಗ ಕರೆಕ್ಟಾಗಿ ಎದ್ದುಕೊಂಡಿದ್ದಾಳೆ. ಎದ್ದು ಅಮ್ಮೇ ಮೇ ಅಂತ ಕೂಗುದು. ಸೊ ಕರ್ಕೊಂಡು ಬಂದೆವು. ಆಯ್ತು, ಇನ್ನೊಂದು 3-4 ನೀರಲ್ಲಿ ತೊಳೆದಿಡ್ಲಿಕ್ಕೆ ಇಡುದು.
ಚೆಲ್ಲುತ್ತೆ.
ಅದನ್ನು ತೊಳೆದಿಟ್ರೆ ಆಯಿತು. ಎಂತಾದರೂ ಸರಿ, ಯಾವಾಗಲೂ ಅಷ್ಟೇ ನಡುವಲ್ಲಿ ಕೆಲಸ ಮಾಡುವಾಗ ಒಂದು ಏನಾದರೂ ಇಡದಿದ್ದರೆ ನಮಗೆ ಸಮಾಧಾನ ಆಗೋದಿಲ್ಲ.
ಸೊಳ್ಳೆ. ನನಗೂ
ಪಾಪ ಇಲ್ಲಿ ಸೊಳ್ಳೆ ಕಚ್ತಾ ಇತ್ತು, ನನಗೆ ಸಹ ಕಚ್ಚಿತ್ತು. ಈಗ ನಾನು ಬಂದಲ್ಲ ಹಾಗೆ ಅಮ್ಮ ಪ್ರೀತಿ ಮಾಡ್ತಾರೆ ಅಂತ ಗೊತ್ತಾಗ ಒಂದು ಸ್ವಲ್ಪ ಉಯ್ ಅಂತ. ದೂರ ಮಗ ಹೋಗಿ ಆಯಿತು. ಸೊಳ್ಳೆ ನೂಸಿ ಕಚ್ಚಿದ್ದಕ್ಕೆಲ್ಲ ಕೂಗುದಾ? ಹಾಂ, ದೀಪ ಎಲ್ಲ ತೊಳೆದಾಯ್ತು, ಹಾಳೆಯಲ್ಲಿ ಇಟ್ಟಿದ್ದೇನೆ ಆಯಿತಾ. ನಾಳೆನು ಬಿಸಿಲು ಬಂದಾಗ ಒಣಗಿಸಿ ಮತ್ತೆ ತೆಗೆದಿಡುದು. ಅರ್ಜೆಂಟ್ ಚಾಟ್ಸ್ ತಿನ್ನಬೇಕು ಅಂತ ಹೇಳಿ ಆದರೆ ಹೀಗೆ ಒಂದು ಮಾಡೋದಾಯ್ತಾ. ಎಂತ ಇಲ್ಲ, ಮಿಕ್ಸ್ಚರ್ ತಗೊಂಡಿದ್ದೇನೆ, ಹಾಗೆ ಬೇಕರಿ ಸೇಮಿಗೆಯನ್ನು ತಗೊಂಡಿದ್ದೇನೆ. ಅದಕ್ಕೆ ಪಾನಿಪುರಿದು ಮಿಕ್ಸ್ ಸಿಗ್ತದಲ್ಲ, ಪಾನಿದು ಮಿಕ್ಸ್, ಅದನ್ನು ಸ್ವಲ್ಪ ಹಾಕ್ಕೊಳ್ಳೋದಾಯ್ತಾ. ಸ್ವಲ್ಪ ಹಾಕಿ ಅದಕ್ಕೆ ಒಂದು ಕಾಲು ಗ್ಲಾಸ್, ಸಣ್ಣ ಗ್ಲಾಸಲ್ಲಿ ಕಾಲು ಗ್ಲಾಸಿನಷ್ಟು ನೀರು ಹಾಕ್ಕೊಳ್ಳೋದು. ಹಾಕಿ ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿದಾಗ ಆಹಾ, ಅದು ತಿನ್ನಲಿಕ್ಕಾಗುವ ರುಚಿ ಉಂಟಲ್ಲ, ಅಮೃತದ ಹಾಗೆ ಆಗ್ತದೆ. ಎಮರ್ಜೆನ್ಸಿ ಚಾಟ್ಸ್ ಅಂತ ಹೇಳಬಹುದು. ಏನು ನನಗೆ ಈ ಥರ ಏನಾದರೂ ಒಂದು ಸ್ವಲ್ಪ ಹಾಕಿ ಅದಕ್ಕೊಂದು ಟೊಮೆಟೊ ಈರುಳ್ಳಿ ಎಲ್ಲ ಕೊಚ್ಚಿ ಹಾಕಿ ಈ ಥರ ತಿನ್ನೋದಂದರೆ ಭಾರಿ ಇಷ್ಟ ಆಯಿತಾ. ನಿಮ್ಮಲ್ಲೂ ಯಾರಿಗಾದರೂ ಈ ಥರ ಇಷ್ಟ ಇರ್ಬೋದು, ಇದ್ದರೆ ನನಗೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಅಂತ ಮಾಡ್ಕೊಂಡು ತಿಂತಾ ಇದ್ದರೆ ಅಷ್ಟೇ, ಅಮೃತ ಅಂತ ಹೇಳ್ಬೋದು. ಮಕ್ಕಳಿಬ್ಬರನ್ನ ಕೆಳಗೆ ಬಿಟ್ಟು ನಾನು ಮೇಲೆ ಒಗ್ದಿಟ್ಟಂಥ ಬಟ್ಟೆ ಒಣಗಿತ್ತು, ಅದನ್ನು ಇಲ್ಲಿ ಗಾಡ್ರೇಜಿಗೆ ಸೇರಿಸುವ ಅಂತ ಬಂದಿದ್ದೇನೆ. ಅಷ್ಟರಲ್ಲಿ ಆಗುವಾಗ ಉಂಟಲ್ಲ, ನನ್ನ ಪುಟ್ಟ ಬೇತಾಳ, ನನ್ನ ಪ್ರೀತಿಯ ಬೇತಾಳ, ಜೀವಮಾನಕ್ಕೆ ಪ್ರೀತಿ ಕೊಡುವಷ್ಟು, ನನಗೆ ತುಂಬಿಸಲಿಕ್ಕೆ ಜಾಗವೇ ಇಲ್ಲದಷ್ಟು, ಆದರೂ ನನಗೆ ಪ್ರೀತಿ ಇನ್ನೂ ಬೇಕು ಅಂತ ಹೇಳಿ ಕೊಡುವ ಒಂದು ಜನ ನನ್ನ ಹಿಂದೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಯಾರು ಗೊತ್ತುಂಟ? ನನ್ನ ಮಗರಾಯ ನೋಡಿ ಇಲ್ಲಿ ಬಂದಿದ್ದಾನೆ. ಇವರ ಕಣ್ತಪ್ಪಿಸಿ ಎಲ್ಲ ನಾನು ಬರುದಾಯ್ತಾ ನನ್ನ ಏನಾದರೂ ಕೆಲಸ ಮಾಡಲಿಕ್ಕೆ. ಇವನು ನನ್ನ ಹಿಂದೆ ರೆಡಿ, ಅವಳು ಆಮೇಲೆ ಕೆಳಗಿಂದ ಐ ಅಂತ ಹೇಳಿಕ್ ಶುರು. ಆಮೇಲೆ ಅಲ್ಲಿಂದ ನನ್ನ ಅಜ್ಜಿ, ನನ್ನ ಗಂಡನ ಅಜ್ಜಿ ಅಂದರೆ ನನಗೂ ಅಜ್ಜಿ, ಅವರು ಎಲ್ಲಿ ಹೋದೆ ಎಲ್ಲಿ ಹೋದೆ ಅಣ್ಣ ಬಾ ತಂಗಿ ಹೋಗುತ್ತು ಅಂತ ಹೇಳುದು. ಅಂತೂ ಬಂದ ಕೆಲಸ ಪೂರ್ತಿ ಆಗ್ಲಿಕ್ಕಿಲ್ಲ. ಇವತ್ತೇನಾದರೂ ಸರಿ ಗಾಡ್ರೇಜಿಗೆ ಬಟ್ಟೆಯನ್ನು ಸೇರಿಸಿ ಹೋಗುದಾಯ್ತು. ಇರಲಿ, ಮತ್ತೆಂತ ಅಂತ ಹೇಳಿದ್ರೆ, ಮಕ್ಕಳಿಗೆ ಬಾಕ್ಸ್ ಎಲ್ಲ ಮಾಡಿಟ್ಟಿದ್ದಾನಲ್ಲ ಬಟ್ಟೆನ ಇಡಲಿಕ್ಕೆ, ಅದಕ್ಕೆ ಒಂದು ಸ್ವಲ್ಪ ಟೈಮ್ ಚಂದ ಇಡ್ಲಿಕ್ಕೆ ಟೈಮ್ ಬೇಕಾಗ್ತದೆ. ಬಂದು ಒಳಗೆ ತುರುಕಿಸಿ ಚಂದ ಇಟ್ಟು ಹೋಗಬೇಕಾಗ್ತದೆ. ಒಂದು ಏನಾದರೂ ಫಾಲೋ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅದನ್ನು ಮುಗಿಸ್ಬೇಕಲ್ಲ. ಅದು ಮುಗಿಸಲೇಬೇಕು ಅಂತ ಹೇಳಿ ಅಲ್ಲ, ಮುಗಿಸುವುದು ನಮ್ಮ ಕರ್ತವ್ಯ ಅಂತ ತಿಳ್ಕೊಳ್ಬೇಕಲ್ಲ ಹಾಗೆ.
ಅಮ್ಮಂತು.
ಅದರ ನಡುಕೆ ಇವನ ಪ್ರಶ್ನೆಗಳು, ಅದಕ್ಕೂ ಆನ್ಸರ್ ಮಾಡ್ತಾ ಇರಬೇಕು. ಇರಲಿ, ಮಕ್ಕಳು ಅಂತ ಹೇಳಿದ ಮೇಲೆ ಅದೆಲ್ಲ ಸಹಜ. ನಮ್ಮ ಹಿಂದೆ ಅವರಿರದೆ ಮತ್ತೆ ಯಾರಿರ್ತಾರೆ ಅಲ್ವಾ? ಕೆಲವೊಂದು ಸಲ ನಮಗೆ ಸಿಟ್ಟು ಬರ್ತದೆ, ಇಲ್ಲ ಅಂತಲ್ಲ. ಒಂದು 5 ನಿಮಿಷ ಬಿಟ್ಟರೆ ಸಾಕಪ್ಪ ಅಂತ ಹೇಳಿ ಏನು ಮಾಡೋದು, ನಾವು ಕಾಂಪ್ರಮೈಸ್ ಆಗಲೇಬೇಕು. ಇರಲಿ. ಮತ್ತು ಇವತ್ತು ಶುಕ್ರವಾರ ಬೇರೆ, ಶುಕ್ರವಾರ ಪೂಜೆ ಉಂಟು, ಅಂದರೆ ದುರ್ಗಾ ಪೂಜೆ ಉಂಟು. ಅದೆಲ್ಲ ಮಾಮೂಲಿಯ ಕೆಲಸಗಳು ಅಲ್ವಾ? ಪ್ರತಿ ಶುಕ್ರವಾರ ಇವತ್ತು ಶುಕ್ರವಾರ ಪೂಜೆ ಉಂಟು ಅಂತ ಹೇಳೋದು ನನ್ನ ಡೈಲಾಗ್ ಆಗಿಬಿಟ್ಟಿದೆ. ಇರಲಿ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ಆಯಿತಾ? I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ಅಲ್ವಾ? ಪ್ರತಿನಿತ್ಯದ ಹಾಗೆ ಇಷ್ಟ ಆಗಿದ್ರೆ ಯಥಾ ಪ್ರಕಾರ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡಿ ಆಯಿತಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಎಂತ ಮಗ?
ಮುಂದಿನ ವಿಡಿಯೋದಲ್ಲಿ ನಮಸ್ತೆ.
ನಮಸ್ತೆ.